ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ, ಈ ಕಾಂಕ್ರೀಟ್ ರಸ್ತೆಗೆ, ಅಂದರೆ ಬಸ್ ರೂಟಿಂದ ನೂರು ಮೀಟ್ರ್ ಒಳಕ್ಕೆ ಇರುವಂಥ ಜಾಗ, ಎರಡು ಎಕರೆ ಮೂರು ಕುಂಟೆ ಜಾಗ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಫೆನ್ಸ್ ಫೆನ್ಸ್ ಆಗಿದೆ. ಇದೇ ಎಂಟ್ರೆನ್ಸ್ ಗೇಟು. ಇಲ್ಲಿ ನೋಡಿ, ಅಕ್ಕಪಕ್ಕೆಲ್ಲ ಮನೆ ಇದೆ, ವಾಸವಾಗಿದ್ದಾರೆ. ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ, ಒಂದೇ ಪ್ಲಾಟ್ ಆಗೈತೆ. ತೆಂಗಿನ ತೋಟ ಇದು. ಎರಡು ಎಕರೆ ಮೂರು ಕುಂಟೆ ಜಾಗ, ಒಂದೇ ಪ್ಲಾಟ್ ಆಗೈತೆ. ನಾಲ್ಕು ಮೂಗಲೆ ಚೌಕಟ್ಟಾಗಿದೆ. ಜಾಗದಲ್ಲಿ ತೆಂಗೈತೆ, ಒಂದು ಬೋರ್ ಐತೆ. ಈ ಜಾಗ ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ ಬರ್ತದೆ. ಚನ್ನಪಟ್ಟಣದಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ಎಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ, ಎಪ್ಪತ್ತೈದು ಎಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಜಾಗ. ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥದ್ದು. ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರುತ್ತೆ, ಸೋಲಾರ್ ಇದು ಸ- ನೀರಾವರಿ ಇದು ನೀರಿರುತ್ತೆ, ಗ್ರಾಮ ಪಂಚಾಯಿತಿ ವಾಟರ್ ಸಪ್ಲೈ ಸಿಗುತ್ತೆ. ಜಾಗದಲ್ಲಿ ಒಂದು ಬೋರ್ ಇದೆ. ಇದೇ ಬೋರು. ಎರಡು ಎಕರೆ ಮೂರು ಕುಂಟೆ ತೆಂಗಿನ ತೋಟ ನೋಡಿ, ತುಂಬ ಚೆನ್ನಾಗಿದೆ ಜಾಗ. ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ. ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ. ನಾಲ್ಕು ಮೂಲೆ ಹದ್ಬಸ್ತಾಗಿ ಸುತ್ತ ಫೆನ್ಸ್ ಹಾಕಿದ್ದಾರೆ. ಗ್ರಾಮಕ್ಕೆ ಅಟ್ಯಾಚ್ ಇರುವಂಥ ಜಾಗ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿಯನ್ನು ಸಂಪರ್ಕಿಸಿ. ನಮಸ್ತೆ.